ಹಾರ್ಸಿನ್ ಒಂದು ಅದ್ಭುತವಾದ ಜಾಗ.
ಹೌದು.
ಅದ್ಭುತವಾದ ಜಾಗ ಅಂತಂದ್ರೆ ದೇವದಾರು ಮರಗಳು ಮತ್ತು ಆ ಹಸಿರು, ಅಲ್ಲಿ ಬರುವಂಥ ಮೂರ್ನಾಲ್ಕು ಸಣ್ಣ ಸಣ್ಣ ಹೊಳೆಗಳನ್ನೆಲ್ಲ ಭಾಗೀರಥಿಯ ಜೊತೆಗೆ ಸೇರ್ಲಿಕ್ಕೆ ಓಡಿ ಬರುವಂಥ ಆ ಹೊಳೆಗಳನ್ನೆಲ್ಲ ನೋಡಿದಾಗ ನಿಮಗೆ ಒಂಥರ ಅಷ್ಟು ಆನಂದ ಆಗುತ್ತೆ.
ಹೌದು.
ಆದಿಶಂಕರಾಚಾರ್ಯರು ಎಲ್ಲಿಂದ ಹಾಗೆ ಗಂಗೋತ್ರಿಯಿಂದ ಕೇದಾರಕ್ಕೆ, ಕೇದಾರದಿಂದ ಬದರಿಗೆಲ್ಲ ಓಡಾಡಿರ್ಬೋದು ಅಂತೇಳಿ ಆ ಜಾಗಗಳನ್ನು ಇವತ್ತೇನಾದ್ರು ಅಧಿಕೃತವಾಗಿ, ಇವತ್ತು ಅಂದರೆ ಈಗ ಇಲ್ಲ, ಅವರು ಈಗ ಹೋಗಿ 3 ವರ್ಷ ಆಯಿತು ನಾವು ಹೋದ ಸಂದರ್ಭದಲ್ಲಿ ಅಧಿಕೃತವಾಗಿ ಹೇಳುವಂಥ ಯಾರಾದರೂ ಜನ ಇದ್ದರೂ ಅದು ಅವ್ರು ಮಾತ್ರ ಆಗಿತ್ತು.
ಈ ಕಾಲಘಟ್ಟದಲ್ಲಿ ಹೌದು, ಕರೆಕ್ಟ್.
ಆ ಪರ್ವತದ ಪಕ್ಕೆಯ ಮೇಲೆ ಹೋಗ್ತೀವಿ ನಾವು, ಸಣ್ಣ ಕಾಲುದಾರಿ ಇರುತ್ತೆ, ಮೇಲಿಂದ ಶಿಲಾಪಾತ ಆಗ್ಬೋದು ಅಥವಾ ನಾವು ಜಾರಿದ್ರೂ ನಾವು ಪ್ರಪಾತಕ್ಕೆ ಬೀಳ್ತೀವಿ.
ಹೌದು ಹೌದು. ಪ್ರಪಾತಕ್ಕೆ ಬೀಳ್ತೀವಿ.
ನಮಸ್ಕಾರ ಅಮ್ಮ ಅಂತಾರೆ ಕನ್ನಡದಲ್ಲಿ.
ಒಬ್ಬ.
ನಮಗೆ ಏಕದಮ್ ಏನಾಯ್ತು ಇವರಿಗೆ ಏನ ಹಾಗೆ ಕನ್ನಡದಲ್ಲಿ ಅವ್ರು ಯಾರನ್ನು ಮಾತಾಡಿಸ್ತಾರೆ. ಅಷ್ಟೊತ್ತಿಗಾಗಲೇ ಕೆಲವರು ನಮ್ಮನ್ನು ಬೈಪಾಸ್ ಮಾಡ್ಕೊಂಡು ಮುಂದೆ ಹೋದವರು ಇದ್ದರು.
ಹಾಂ.
ಯಾರು? ಒಂದಿಷ್ಟು ಜನ ಪರ್ವತಾರೋಹಿಗಳು, ಒಂದಿಷ್ಟು ಜನ ವಿದೇಶಿಯರು ಕೂಡ ಇದ್ದರು ಕೆಲವರು.
ಹ್ಮ್.
ಕಾಫಿಯನ್ನು ಕುಡಿದು ಅಲ್ಲಿಂದ ಹೊರಟು
ಎಷ್ಟೋ ಚೈತನ್ಯವನ್ನು ತುಂಬಿಕೊಂಡು
ಚೈತನ್ಯವನ್ನು ತುಂಬಿಕೊಂಡು, ಅದು ಒಂದು ಭಾಗ್ಯ ಅಲ್ವಾ ನಮಗೆ ಹಿಮಾಲಯದ ಆ
ನೋಡಿ, ಆ ಕೊರೆಯುವ ತಣ್ಣನೆಯ ವಾತಾವರಣದಲ್ಲಿ ಬಿಸಿ ಬಿಸಿ ಕಾಫಿಯನ್ನು.
ಬಿಸಿ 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 ಕಾಫಿ. ಮತ್ತು ನಾವು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂಥದ್ದೊಂದು ವ್ಯಕ್ತಿ, ಸಾಧ್ಯವೇ ಇಲ್ಲದೆ ಇರೋವಂಥ ಕನ್ನಡದ ಭಾಷೆ ಮಾತು, ನನ್ನ ತಾಯಿ ನುಡಿ ಸಾಧ್ಯವೇ ಇಲ್ಲ ಅನ್ನುವಂಥ ಜಾಗದಲ್ಲಿ ಒಂದು ಕಾಫಿ ಕುಡಿದು ನಾವೆಲ್ಲ ಮಾತಾಡ್ಕೊಂಡು ಹೊರಟ್ವಿ. ಅಲ್ಲಿಂದ ಸ್ವಲ್ಪ ಚುರುಕಾಗಬೇಕು ಅಂತಂದರು ಯಾರು ಯೋಗಾತ್ಮನಂದರು. ನಾವು ಇನ್ನು ಮಧ್ಯ ಯಾವುದಾದ್ರೂ ಒಂದು ಅಲ್ಲಿ ಒಂದು ನಾನು ಮೊದಲು ಒಂದು ಮಾತು ಹೇಳಿದ್ನಲ್ಲ, ಮಧ್ಯೆ ಮಧ್ಯೆ ಎಲ್ಲೂ ಅಲ್ಲಿ ಸ್ಟಾಪ್ಗಳು ಅಂಗಡಿಗಳು ಇದು ಇಲ್ಲ ಅಂತೇಳಿ. ಆದರೆ ಮಧ್ಯ ಸುಮಾರು 11 ಕಿಲೋಮೀಟ್ರ್ ಹೋದ ನಂತರ ಒಂದು ಜಾಗದಲ್ಲಿ ಒಂದು ಧಾಬಾ ಥರದ್ದು ಒಂದು ಇಟ್ಕೊಂಡಿದ್ದಾರೆ ಅಲ್ಲಿ, ಆ ಸೀಸನಲ್ಲಿ ಮಾತ್ರ ಇರುತ್ತೆ ಅಂತೇಳಿ.
ಹ್ಮ್ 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 ಹ್ಮ್
ಅಲ್ಲಿಗೆ ತನಕ ಹೋಗಬೇಕು ನಾವು 2 ಗಂಟೆ ಒಳಗೆ ಅಂತಂದರು. ಸರಿ, ಸ್ವಲ್ಪ ಚುರುಕಾಗಿ ಹೆಜ್ಜೆ ಹಾಕ್ತಾ ಹೋದ್ವಿ ನಾವು. ಯಾಕೆಂದರೆ ಅಲ್ಲಿಂದ ನಮಗೆ ಹೆಚ್ಚು ಕಡಿಮೆ ಸಮತಟ್ಟಾದ ದಾರಿ. ಆದರೆ ಈ ಭಾಗೀರಥಿ ನದಿಯ ಪಕ್ಕದಲ್ಲೇ ಹರಿದು ಹೋಗೋದು. ಪಕ್ಕದಲ್ಲಿ ಅಂತಂದರೆ ನಾವು ಇಲ್ಲಿ ಮೇಲೆ ಹೋಗಿದ್ದು ಅಂತ ಹೇಳಿದ್ವಲ್ಲ, ಮತ್ತೆ ಮುಂದೆ ಸ್ವಲ್ಪ ಇಳಿದು ಮತ್ತೆ ನದಿಯ ಹತ್ರ ಅಲ್ಲಿ ಹಾಗಾಗತ್ತೆ.
ಹ್ಮ್.
ಈ ನದಿ ಕಣಿವೆಯಲ್ಲಿ ಹರಿತಾ ಹರಿತಾ ಏನಾಗುತ್ತೆ ಅಂದರೆ ನದಿಯಿಂದ ಭಾಳ ಮೇಲಕ್ಕೆ ಹೋಗ್ತೀವಿ, ಸ್ವಲ್ಪ ದೂರಕ್ಕೆ ಹೋಗ್ತೀವಿ, ಮತ್ತೆ ಇಳಿತೀವಿ, ಮತ್ತೆ ನಮ್ಮ ಪಕ್ಕದಲ್ಲೇ ನದಿ ಬರುತ್ತೆ, ಮತ್ತೆ ಹೋಗ್ತೀವಿ.
ಮತ್ತೆ ತೆಕ್ಕೆಗೆ ಬರ್ತೀವಿ. ಹೌದು.
ಈ ಥರ ದಾರಿಯಲ್ಲಿ ಮತ್ತೆ ಕಡಿದಾದ ಗುಡ್ಡ, ಯಾವ ಬಂಡೆ ಮೇಲೆ ನಮ್ಮ ಮಂಡೆ ಹತ್ರ ಬಂದಿದೆಯೋ ಗೊತ್ತಿಲ್ಲ, ಅದು ಉರುಳಿ ಬಂದು ನಮಗೆ ಮಂಡೆಗೆ ತಾಕ್ತು ಅಂದ್ರೆ ಅಲ್ಲೇ ನಾವು ಕೊನೆ ಅನ್ನುವ ಹಾಗೆ ಅಂಥ ಜಾಗ ಅದು. ಆ ಬಂಡೆಗಳ ಇದರ ಪಕ್ಕದಲ್ಲೇ ನಾವು ಹೋಗ್ತಾ ಹೋದ್ವಿ. ಒಂಥರ ಅದು ಸಾವಿನ ಸರಹದ್ದು ಅಂಥ ಜಾಗ ಅದು, ಸಾವಿನ ಸರಹದ್ದಿನ ಮಾರ್ಗ ಅದು.
ಹೌದು, ಸಾವಿನ ತೋಳಿನಲ್ಲೇ ಹೋಗ್ತಾ ಇದ್ದೀವಿ. ಹೌದು.
ಅದೇ ಹೋಗ್ತಾ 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 ನಾವು ಸುಮಾರು 2 ಗಂಟೆ ಆಯಿತು, ಪೂರ್ತಿ ಸುಸ್ತು ಹೊಡೆದೋಗ್ಬಿಟ್ಟು, ಬಿಸಿಲು ಬೇರೆ.
ಹ್ಮ್.
ಮೊದಲು ಮೊದಲು ಏನು ಅನಿಸ್ತಿತ್ತು, ಎಲ್ಲ ಜರ್ಕಿನ್ನು ಇದು ಎಲ್ಲ ಹಾಕ್ಕೊಂಡು ಈ ಚಳಿಗೆ ಹೇಳಿದ್ವಲ್ಲ, 11:30 11 ಗಂಟೆ ದಾಟ್ತಿದ್ದಾಗೆ ದಾಟ್ತಿದ್ದಾಗೆ ಮೊದಲು ಜರ್ಕಿನ್ ತೆಕ್ಕೋತೀವಿ, ಆಮೇಲೆ ಏನೇನು ತೆಗಿಯೋಕ್ಕೆ ಸಾಧ್ಯವೋ ಎಲ್ಲದನ್ನು ತೆಗಿಯೋಣ ಅನ್ನೋಷ್ಟು ನಮಗೆ ಸೆಕೆ ಆಗ್ಬಿಡುತ್ತೆ, ತಡೆಯೋಕ್ಕಾಗಲ್ಲ.
ಬೆಳಗ್ಗೆ. ಹೌದು.
ಮಾಡ್ತಾ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗೋ ಹೊತ್ತಿಗೆ ಪೂರ್ಣ ಸುಸ್ತಾಗ್ಬಿಟ್ರು. ಯಾವುದೋ ಅಲ್ಲೊಂದು ದಾಬಾ ಇದೆ, ಹಾಂ ದಾಬಾ ಇದ್ದಿದ್ದು ಚೀಡ್ ಬಾಸ್ ಅಂತ, ಚೀಡ್ ಬಾಸ್, ಚೀಡ್ ಮರಗಳು, ಆ ಚೀಡ್ ಬಾಸ್ ಅಂತೇಳಿ.
ಹ್ಮ್. ಹೌದು
ಆ ಚೀಡ್ ಬಾಸ್ಗೆ ಹೋದ್ವಿ. ಅಲ್ಲಿ ಈ ದಾಬಾ ಇತ್ತು, ಜನ ಜಾಸ್ತಿ ಇರಲ್ಲ ಅಲ್ಲಿ.
ಹೌದು.
ಇದರಲ್ಲಿ ಒಂದು 7-8 ಜನ 10 ಜನ ಇದ್ರೇನೋ.
ಹ್ಮ್.
ಆದರೆ ನಮಗೆ ಒಂದೇನು ಅಂತಂದರೆ, ನಾವು ಹೋಗಿ ಇನ್ನೂ ಅಲ್ಲೆಲ್ಲ ನಾವು 6 ಜನ ಬೇರೆ ಇದ್ದೀವಲ್ಲ, ಅವರು ಅಲ್ಲೆಲ್ಲ ಈ ಒಂಥರ ಲೇಪುಗಳನ್ನು ಹಾಸಿರ್ತಾರೆ, ಒಂದು ಹಾಸು.
ಕರೆಕ್ಟ್. ಹೌದು. ಹ್ಮ್
ಹೋದವರು ಕೈ ಚಾಚಿ ಮಲಗುವ ಅಷ್ಟು ಇದಿರಬೇಕು ಅಂತ ಉದ್ದಕ್ಕೆ ಒಂಥರ ಹಾಲಿದ್ದಂಗೆ ಅದು.
ಹ್ಮ್.
ಅಲ್ಲಿ ಒಂದು ಹೆಂಗಸು, ಸುಮಾರು ಒಂದು 70 ವರ್ಷದ ಹೆಂಗಸು, ಫುಲ್ಲು ಇದರಲ್ಲಿ ಮಲಗಿಬಿಟ್ಟಿದ್ದಾರೆ, ಒಂಥರ ಏದುಸಿರು ಬಿಡ್ತಾ.
ಹ್ಮ್. ಹ್ಮ್.
ಪಕ್ಕದಲ್ಲಿ ಒಂದು ಅವ್ರ ಮಗಳು, ಒಂದು 30 ವರ್ಷದ ಇವಳು ಇದ್ದಾಳೆ, ಇನ್ನೊಬ್ಬ ಅವರ ಹೆಲ್ಪರು ಅವರು ಕರ್ಕೊಂಡು ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅವನು ದಾಬಾದವನು ಒಂದು 3-4 ಜನಕ್ಕೆ ಅಲ್ಲಿದ್ದವರು, ಇನ್ನೊಂದು ನಮ್ಮನ್ನು ಬಿಟ್ಟರೆ ಇನ್ನು ಇವರು 3 ಜನ ಅಲ್ಲದೆ ಇನ್ನೊಂದು 5-6 ಜನ ಇದ್ದರು.
ಹ್ಮ್.
ಅವರೆಲ್ಲರೂ ಏನು ಅಲ್ಲಿ ಹೇಗೂ ನಿಮಗೆ ಇದನ್ನು ಕೊಡ್ತಾರಲ್ಲ, ಏನು ಚಪಾತಿ ಅಲ್ಲ, ಇನ್ನೊಂದೇನು ಹೇಳ್ತಾರೆ, ರೋಟಿನೂ ಅಲ್ಲ, ಪರೋಟ, ಆಲೂ ಪರೋಟನೇ ಸೇಲ, ಅದನ್ನು ಇದು ಮಾಡಿದ್ರು.
ಹ್ಮ್. ರೋಟಿ ರೋಟಿ. ಹಾಂ. ಪರೋಟ.
ಸರಿ, ನಾವು ಐಡಿ ಗಣಪತಿ ಎಲ್ಲ ಆರ್ಡರ್ ಮಾಡ್ದೆ, ನಾವು ಅಲ್ಲಿ ಕೂತ್ಕೊಂಡ್ವಿ.
ಹ್ಮ್.
ಕೂತ್ಕೊಂಡು ಇದು ಮಾಡ್ತಾಯಿದ್ವಿ. ಕೂತ್ಕೊಂಡಾಗ ಆ ಮಹಿಳೆ ನೋಡಿದ್ರೆ ನಮಗದು ಏನು ನಮ್ಮ ಭಾಗ್ಯನೋ ಗೊತ್ತಿಲ್ಲ, ಅವರು ಬೆಂಗಳೂರಿನವರು,
ವೃದ್ಧ ಮಹಿಳೆ.
ವೃದ್ಧ ಮಹಿಳೆ ಮತ್ತು ಅವ್ರ ಮಗಳು.
ಹಾಂ ಹಾಂ.
ನಾವಲ್ಲಿ ಕೂತು ಇನ್ನೂ ದಣಿ ಮಾರಿಸ್ಕೊಂಡು ಕನ್ನಡದಲ್ಲಿ ಮಾತಾಡೋದು ನೋಡಿ ಅವರಿಗೆ, ನೀವು ಬೆಂಗಳೂರಿನವರಾ ಅನ್ನೋದು. ಈ ಬೆಂಗಳೂರಿನವ್ರಿಗೆ ಒಂದಿರುತ್ತೆ, Kannada ಮಾತಾಡ್ತಕ್ಕಂಥ ಬೆಂಗಳೂರಿನವ್ರು ಕೇಳ್ತಾರೋ ಏನೋ ಕರ್ನಾಟಕದವ್ರು ಕೇಳಲ್ಲ.
ಕರ್ನಾಟಕದವರ ಅಂತ ಕೇಳಲ್ಲ. ಕರೆಕ್ಟ್.
ಇವೆ ಹೌದು ಹೌದು ಅಂದ್ವಿ ನಾವು. ಆಮೇಲೆ ಎಲ್ಲ ಪರಿಚಯ ಮಾಡ್ಕೊಂಡ್ವಿ ಹೀಗೆ ಅನ್ಕೊಂಡು. ಆಮೇಲೆ ಏನು ಅವರು ಕಣ್ಮುಚ್ಚಿ ಮಲಗಿದ್ರಲ್ಲ, ಸುಸ್ತಾಗ್ಬಿಟ್ಟಿದಾರ ಅಂತ ಕೇಳಿದ್ವಿ. ಸುಸ್ತಷ್ಟೇ ಅಲ್ಲ, ಅವ್ರಿಗೆ ಶುಗರ್ ಇದೆ, BP ಇದೆ, ಏನೆಲ್ಲ ಸಮಸ್ಯೆ ಇದೆ, ಬೇಡ ಅಂದರೂ ಬಿಡದೆ ನೋಡಿ ಇಲ್ಲಿ ನೀವು ಕರ್ಕೊಂಬಂದು ಈಗ ನಮಗೆ BP ಜಾಸ್ತಿ ಆಗಿಬಿಟ್ಟಿದೆ, ಇದಾಗ್ತಾ ಇದೆ, ಮುಂದೆ ಹೋಗೋಕ್ಕಾಗಲ್ಲ, ತುಂಬ ಜಾಸ್ತಿ ಇದೆ, ಈಗ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ನನ್ನನ್ನು ಇಲ್ಲಿ ತಂದು ನಮ್ಮ ತಾಯಿಯವರು ಈ ಥರ, ಮತ್ತೇನು ಅನ್ಎಜುಕೇಟೆಡ್ ಏನಲ್ಲ, ಬೆಂಗಳೂರಿನ ಯಾವುದೋ ಶೇಷಾದ್ರಿಪುರಂ ಕಾಲೇಜ್ ಯಾವುದೋ ಹೇಳಿದ್ರು, ಅಲ್ಲಿ ಪ್ರಿನ್ಸಿಪಾಲ್ ಆಗಿದ್ದವರು, ಈಗ ರಿಟೈರ್ ಆಗಿ 7-8 ವರ್ಷ ಆಯಿತು.
ಹ್ಮ್. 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 ಹ್ಮ್.
ಹೀಗೆ ನಮ್ಮ ತಾಯಿ ಹೋಗಲೇಬೇಕು ಹೋಗಲೇಬೇಕು ಹಠ ಮಾಡಿ ಈಗ ನೋಡಿ ನನಗೆ ಹಿಂದೆ ಹೋಗಾಗಿಲ್ಲ ಮುಂದೆ ಹೋಗಾಗಿಲ್ಲ, ಏನು ಮಾಡಲಿ ನಾನು ಅಂತ ತುಂಬ ಆತಂಕಿತರಾಗಿದ್ದರು ಅವರು, ಒತ್ತಡದಲ್ಲಿದ್ದರು.
ಹ್ಮ್.
ಹೇಳಿದ್ರು. ನಮಗೂ ಅಯ್ಯೋ ಪಾಪ ಅನಿಸ್ಬಿಡ್ತು.
ಹಾಂ.
ಆಮೇಲೆ ಅವಳು ನಿಧಾನವಾಗಿ ತಾಯಿ ಕಂಡುಬಿಟ್ರು. ನಾವೆಲ್ಲ ತಿಂಡಿ ಇದು ನಾವು ನಮಗೆಲ್ಲ ಕೊಟ್ಟ ಅವನು, ನಾವು ಇದು ಮಾಡ್ತಾ ಇರ್ತಾ.
ಹ್ಮ್.
ಕೊನೆಗೆ ಸ್ವಲ್ಪ ಹೊತ್ತಾದಮೇಲೆ ಅವರು ನಾವು ಅಂದ್ವಿ, ನೋಡಮ್ಮ ಮತ್ತು ತುಂಬ ಇನ್ನೂ ರಿಸ್ಕ್ ತಗೋಬೇಡಿ ಮುಂದೆ ಬರೋದು, ಸಾಧ್ಯವಾದರೆ ನೀವು ಇಲ್ಲಿಂದನೇ ಇದು ಮಾಡಿಬಿಡಿ ಹೇಳಿ. ಅವನೇನು ಹೇಳ್ತಿದ್ದ ಆ ಹುಡುಗ, ನಾನು ತಾಯಿ ನೋಡ್ಕೋತೀನಿ, ನೀವು ಬೇಕಾದ್ರೆ ಹೋಗಿ ನೋಡ್ಕೊಬನ್ನಿ ಅಂತ ಅವ್ರ ಮಗಳಿಗೆ ಹೇಳ್ತಾ ಇದ್ರು.
ಹೋಗಿ ಬನ್ನಿ, ಹೋಗಿ. ಹ್ಮ್.
ಆ ಮಗಳು ನಾನು ಬಿಟ್ಟು ಹೋಗಲ್ಲ ಅನ್ನಂಗೆಲ್ಲ ಇದ್ದರು. ಎಲ್ಲ ಸರಿ, ನಮಗೆ ಅನಿವಾರ್ಯ. ನಾವು ಇಂಥ ಯಾತ್ರೆಗಳಲ್ಲಿ ಏನಾಗುತ್ತೆ ಅಂದರೆ, ಪಾಂಡವರದ್ದು ಇದಿದ್ದಾಗಿ ಇದು ಸ್ವರ್ಗಾರೋಹಣಿ, ದ್ರೌಪದಿ ಬಿದ್ಲು ಅಂದ್ರೆ ಅವಳು ಅಲ್ಲೇ ಬಿದ್ಲು ಬಿಟ್ಟೋಗು, ಭೀಮ ಬಿದ್ದ ಬಿಟ್ಟೋಗು ಮುಂದೆ, ಈ ಹಿಂಗೆ ನಾವು ಬಿಟ್ಟೋಗೋದೇ ತಾನೆ.
ಹೌದು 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 ಹೌದು. ಕರೆಕ್ಟ್.
ಈ ಏನು ಕನ್ನಡದವರಾಗಲಿ ನಮ್ಮೂರಿನವರೇ ಆಗಲಿ ನಾವು ಅವರಿಗೋಸ್ಕರ ಕಾಯಕ್ಕಂತೂ ಆಗಲ್ಲ.
ಹೌದು, ಕರೆಕ್ಟ್.
ಈ ಒಂದು ಜಾಗದಲ್ಲಂತೂ ಇದ್ದಾರೆ, ಇನ್ನು ರಸ್ತೆ ನಡುವೆನೋ ಎಲ್ಲೋ ಆಗಿದ್ರೆ ಏನೋ ಒಂದು ತೀರ್ಮಾನ ತಗೋತಿದ್ವೇನೋ.
ಹೌದು.
ಅಲ್ಲಿದ್ದರು ಇವ್ರು ಹೇಗೆ ಮಾಡ್ತಾರೆ ಅಂದ್ವಿ, ನಾವು ಅಲ್ಲಿಂದ ಹೊರಟ್ವಿ. ಯಾಕೆಂದ್ರೆ ನಮ್ಮ ಸಂಜೆ
ಅಂದ್ರೆ ಆ ಏಜ್ನಲ್ಲೂ ಹೋಗೋರಿದ್ದಾರೆ ಅಂತ ಆಯ್ತು.
ಹೋಗೋರಿದ್ದಾರೆ, ವಯಸ್ಸಿನ ಮಿತಿ ಇಲ್ಲ.
ವಯಸ್ಸಿನ ಮಿತಿ ಇಲ್ಲ ಇದಕ್ಕೆ.
ಮತ್ತೆ ಅವ್ರ ಮಗಳು ಹೇಳಿದ್ದು ನೋಡಬೇಕು ನೀವು, ಹೋಗ್ಲಿ ಇದೇನಾದ್ರು ಫಸ್ಟ್ ಟೈಮ್ ನೋಡ್ತೀವಿ ಅಂತಂದರೆ ತಾವೆಲ್ಲ ಬಂದಿದ್ದೀರಿ ನೀವು, ನಾವು ಫಸ್ಟ್ ಟೈಮ್ ಅಂತ ಹೇಳಿದ್ದು ಕೇಳಿದರು. ನೀವೆಲ್ಲ ಹೋಗೋದೆಲ್ಲ ಸರಿ ಇದೆ, ಈ ಇವರು 5 ಸರಿ ಬಂದಿದ್ದಾರೆ, ಇದು 6ನೇ ಸರಿ ನನ್ನ ಪ್ರಾಣ ತಿಂತಿದ್ದಾರೆ ನಮ್ಮ ತಾಯಿ ಅನ್ನಂಗೆ
ಗಂಗೋತ್ರಿಯಿಂದ ಮೇಲೆ ಹತ್ತುತ್ತಾ ಇರೋದು ಆರನೇ ಸತಿ.
6ನೇ ಸರಿ ಅವರು ಗೋಮುಖಕ್ಕೆ ಬರ್ತಾ ಇರೋದು ಆ ತಾಯಿ.
ಅಬ್ಬಾ.
ಆಯಿತಾ, ನಾವು ಹೊರಟ್ವಿ. ಏನು ನೋಡಮ್ಮ, ನೀವು ಏನೋ ಒಂದು ತೀರ್ಮಾನ ತಗೊಳ್ಳಿ, ಇದ್ದಿದ್ರಲ್ಲಿ ನಿಮಗೊಬ್ಬ ಒಳ್ಳೆ ಪೋರ್ಟರ್ ಸಿಕ್ಕಿದ್ದಾನೆ, ಅವನು ಭಾಳ ಜವಾಬ್ದಾರಿ ತಗೊಂಡಿದ್ದ ಆ ಹುಡುಗ.
ಪ್ರಾಯಶಃ ಇಲ್ಲಿ ಭೈರಪ್ಪನವ್ರ ಮಾತು ನೆನಪಾಗ್ತದೆ.
ಹಾಂ,
ಹಿಮಾಲಯ ಮತ್ತು ಹಿಮಾಲಯದ ಅಸ್ತಿತ್ವವೇ ಹಾಗಂತೆ. ಒಂದು ಸತಿ ಅದು ಸೆಳೆತಕ್ಕೆ ಸಿಕ್ಕಿದ್ರೆ ಬಿಡೋದಿಲ್ಲಂತೆ, ಮತ್ತೆ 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 ಮತ್ತೆ. ಈ ನಾ ವೃದ್ಧ ಮಹಿಳೆಯ ಕಥೆ ಕೇಳಿದಾಗ ನನಗೆ ಹಾಗೆ ಅನಿಸ್ತಾ ಇದೆ, ಬಹುಶಃ ಮತ್ತೆ ಮತ್ತೆ ಅವರನ್ನ ಸೆಳೀತಾ ಇದೆ ಅಂತ.
ಸೆಳೀತಾ ಇದೆ.
ಕರೆಕ್ಟ್,
ಮತ್ತೆ ಆ ಹಿಮಾಲಯದ್ದು ನಮಗೂ ಹಾಗೆ ಆಯಿತು. ನಾವು ಈ ಕರೋನಾ ಬರೋ ತನಕ ನಾನು ನಮ್ಮ ಮನೆಯವರು ಆಲ್ಮೋಸ್ಟ್ ಪ್ರತಿ ವರ್ಷ ಹೋದಂಗೆ ಹೋದ್ವಿ, ಒಂದು 7-8 ವರ್ಷ ಹಿಮಾಲಯದಕ್ಕೆ, ಒಂದಲ್ಲ ಒಂದು ಈ ಶರ್ಮರ ಜೊತೆ ಮಾಡ್ಕೊಳ್ಳೋದು ಹೋಗೋದು ಅಂತೇಳಿ.
ಕರೆಕ್ಟ್. ಹೋಗೋದು.
ಈ ಕರೋನಾ ನಂತರ ನಮ್ಮ ಪ್ಲ್ಯಾನೆಲ್ಲ ವ್ಯತ್ಯಾಸ ಆಯಿತು ಬಿಡಿ, ಅದು ಬೇರೆ ವಿಚಾರ. ಆದರೆ ಅದು ಸೆಳೆತನೇ ಹಾಗೆ ಅದು.
ಕರೆಕ್ಟ್.
ಸರಿ, ನಾವು ಅವ್ರಿಗೆ ಹೇಳಿದ್ವಿ, ಹೇಳ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ಯಾಕೆಂದರೆ ನಮಗೆ ಸಂಜೆ 5ರ ಒಳಗೆ ಅಥವಾ 6 ಗಂಟೆ ಒಳಗೆ, 5, 5:30 ಒಳಗೆ ಹೋಗಬೇಕು ಅಂತ ಇವರು ಹೇಳಿದ್ದು, 5:30 ಅಲ್ಲಿ ಇರಬೇಕು ನಾವು ಅಂತ, ಭೋಜವಾಸದಲ್ಲಿ ಹೋಗಿ ಆಶ್ರಮದೊಳಗೆ ಸೇರ್ಕೋಬೇಕು ಅಂತೇಳಿ.
ಹೌದು, ಇಲ್ಲಾಂದ್ರೆ ಕತ್ಲ ಆಗ್ಬಿಡುತ್ತೆ.
ಕತ್ಲಾಗ್ಬಿಡುತ್ತೆ, ಮತ್ತೆ ಹೋಗೋಕ್ಕೂ ಆಗಲ್ಲ, ದಾರಿ ಅಲ್ಲಿ ನಮ್ಮ ಹತ್ರ ಏನು ಇದಿರೋದಿಲ್ಲ.
ಹೌದು, ದುರ್ಗಮ ಹಾದಿ. ಕರೆಕ್ಟ್, ಕರೆಕ್ಟ್.
ಆಮೇಲೆ ಆ ಉರುಟುಗಲ್ಲು ಮತ್ತು ಆ ದಾರಿ ಇದೆಯಲ್ಲ, ಅಲ್ಲಿ ನಿಮ್ಮ ಬ್ಯಾಟ್ರಿ ಗಿಟ್ರಿ ಇಟ್ಕೊಂಡ್ರು ನಿಮಗೆ ಅದು ಏನು ಉಪಯೋಗ ಆಗಲ್ಲ ಅದು.
ಹೌದು, ಏನೂ ಪ್ರಯೋಜನ ಆಗೋದಿಲ್ಲ.
ಹಾಗಾಗಿ ನಾವು ಹೊರಟ್ವಿ, ಏನೂ ಮಾಡೋಕ್ಕಾಗಲಿಲ್ಲ, ನಮಗೆ ಬೇಜಾರಾಯಿತು, ಬಟ್ ಹೊರಟ್ವಿ. ಹೊರಟು ಅಲ್ಲಿಂದ ಮುಂದೆ ಹೋಗೋಕ್ಕೆ ಆಗಲಿಲ್ಲ ಕಣ್ರಿ, ಭಾಳ ಕಷ್ಟ ಆಯಿತು. ಆ ಹೈಟಲ್ಲಿ ಆ ದಾರಿ, ಆ ಇಕ್ಕಟ್ಟಿನ ದಾರಿ. ಹಾಗಂತ ಯಾರೋ ಹೋಗೋರು ಭಯ ಪಡಬೇಕಾಗಿಲ್ಲ ನನ್ನ ಮಾತು ಕೇಳಿ.
ಹೌದು,
ಏನು ಅಂತಂದರೆ ಅಲ್ಲಿ ಅಪಾಯಗಳಿದೆ, ಎಚ್ಚರಿಕೆಯಿಂದ ಹೋದರೆ ಏನೂ ತೊಂದರೆನೂ ಇಲ್ಲ, ಅದನ್ನು ನಾವು ಹೇಳ್ಬೋದು.
ಕರೆಕ್ಟ್.
ಯಾಕೆ ಅಂತ ಕೇಳಿದ್ರೆ ಅದು ಕಡಿದಾದ ದಾರಿ, ಯಾವತ್ತೂ ಅಪಾಯ ಯಾರಿಗೋ ಒಬ್ರಿಗೆ ಬರ್ಬೋದು, ಆದರೆ ನೀವು ನಿಮ್ಮ ಎಚ್ಚರಿಕೆಯೊಂದಿಗೆ ನೀವು ಹೋಗ್ತಾ ಹೋದರೆ, ಸಮಾಧಾನದಿಂದ ಹೋಗ್ತಾ ಹೋದರೆ.
ಹ್ಮ್. ಸಾಕಷ್ಟು ಮುಂಜಾಗ್ರತೆಯೊಂದಿಗೆ.
ಹೌದೌದು.
ಹೌದು.
ಮತ್ತೊಂದು ಏನು ಅಂದರೆ, ಆ ಹೈಟಲ್ಲಿ ಹೋಗುವಾಗ ನಿಮಗೆ ಮನಸ್ಸು ಸಮಾಧಾನ ಭಾಳ ಮುಖ್ಯ. ನೀವು ಈಗ ನಾವೇ ಗಂಡ ಹೆಂಡತಿ ಹೋಗ್ತಾ ಇದ್ವಿ, ಯಾವುದೋ ಒಂದು ಸಣ್ಣ ವಿಷಯಕ್ಕೋಸ್ಕರ ನಾವಿಬ್ಬರು ಟೆನ್ಷನ್ ಮಾಡ್ಕೊಂಡು ಇಬ್ಬರು ಏಯ್ ಹಂಗಲ್ಲ ಸುಮ್ಮನಿರೋ ಒಂದು ಸಿಟ್ಟು ಗಿಟ್ಟು ಮಾಡಿ, ಅಲ್ಲಿ ಕಿತ್ತಾಡೋದು ಸಿಟ್ಟು ಮಾಡೋದು ಆ ಥರದ್ದು ಏನೂ ಇರಬಾರ್ದು.
ಆತ್ಮವಿಶ್ವಾಸ ಮತ್ತು ಕಿತ್ತಾಡಿದ್ರೆ.
ಸಮಾಧಾನ ಚಿತ್ತರಾಗಿ ನಾವು ನಿಧಾನವಾಗಿ ಹೋಗ್ತಾ ಇದ್ದರೆ ನಮ್ಮನ್ನೇ ನಾವು ಪ್ರಶ್ನೆ ಕೂಡ ಮಾಡ್ಕೋಬಾರ್ದು, ಅಯ್ಯೋ ಯಾಕೆ ಬೇಕಾಗಿತ್ತು ನಮಗಿದು, ಎಲ್ಲಿಗೆ ಹೋಗ್ತಾ ಇದ್ದೀನಿ ನಾನು, ಯಾಕೆ ಹೋಗ್ತಾ ಇದ್ದೀನಿ, ಇದು ಪುಣ್ಯವೋ ಪಾಪ, ಅದೇನು ಪ್ರಶ್ನೆ ಮಾಡಬಾರ್ದು. ಒಂಥರ ಸ್ಥಿತಪ್ರಜ್ಞತೆಯಿಂದ ಹೋಗ್ತಿರ್ಬೇಕು.
ಸ್ಥಿತಪ್ರಜ್ಞತೆಯಲ್ಲಿ.
ನಾನು ಬಂದಿದ್ದೀನಿ, ನಾನು ಹೋಗಬೇಕು, ನಾನು ನೋಡಬೇಕು, ಇಷ್ಟೇ.
ಕರೆಕ್ಟ್
ಇದೇ ಮನಸ್ಥಿತಿಲಿ ನಾವು ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇರಬೇಕು. ನಾವು ಹೋದ್ವಿ, ಮಧ್ಯೆ ಮಾತುಗಳನ್ನು ಆಡ್ತಿದ್ವಿ. ಯಾಕಂದರೆ ನಮ್ಮ ಶರ್ಮರಿಗೆ ಆ ಭೋಜವಾಸದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಅದೊಂದು ತೀರ್ಥ ಹುಟ್ಟುತ್ತೆ. ಅದು ಹಿಂದೆ ಅವರು ಮಹೇಶ್ ಯೋಗಿ ಜೊತೆಗೆ ಭಾಳ ವರ್ಷ ಇದ್ದವರು ಈ ಋಷಿಕೇಶದಲ್ಲಿ, ನಮ್ಮ ಡಿ ಡಿ ಶರ್ಮರು.
ಕರೆಕ್ಟ್. ಡಿ ಡಿ ಶರ್ಮರು.
ಹಾಗಾಗಿ ಅವ್ರಿಗೆ ತುಂಬ ಅನುಭವ. ಅಲ್ಲಿ ಅದು ಆ ಜಾಗ ಒಂದು ಹುಡುಕ್ಬೇಕ್ರಿ ನಾವು ಹೋಗಿ ಅಂತ ಹೇಳಿತ್ತು ಅವ್ರಿಗೆ.
ಹಾಂ,
ಹಾಗೆ ಎಲ್ಲ ಸೇರಿ ನಾವು ಹೋಗಿದ್ವಿ. ಹೋಗಿ ಭೋಜವಾಸದ ಹತ್ರ ಹೋಗೋ ತನಕ ಸಾಧ್ಯವೇ ಇಲ್ಲ. ಇನ್ನು ಕಾಣ್ತಿದೆ ಅಲ್ಲಿ ಕೆಳಗೆ ತಗ್ಗಲ್ಲಿ, ಹೋಗೋಕ್ಕಾಗಲ್ಲ ನಮ್ಮ ಹತ್ರ, ಅಯ್ಯೋ ಸಾಧ್ಯವೇ ಇಲ್ಲ ಅಂಥೇಳಿ.
ಆದರೂ ಹೋಗೋಕ್ಕಾಗಲ್ಲ.
ಈ ಸಾವಿತ್ರಕ್ಕ ಮತ್ತು ನನ್ನ ನಾಗರತ್ನ, ನನ್ನ ಶ್ರೀಮತಿ, ಅವರಿಗೂ ಭಾಳ ಸುಸ್ತಾಗಿತ್ತು.
ಹಾಂ ಹಾಂ
ಯಾಕಂದರೆ ಹಿಂದಿನ ದಿನ ಅಷ್ಟೇ ಸಾವಿತ್ರಕ್ಕಂಗೆ ಜ್ವರ ಬಂದು ಗಂಗೋತ್ರಿನಲ್ಲಿ ಅದು ಬಹಳ ಪ್ರಾಬ್ಲಮ್ ಆಗಿತ್ತು. ಆದರೂ ಅವಳ ಮನಸ್ಥೈರ್ಯ ಆಗಿತ್ತು, ಬಂದಿದ್ದರು.
ಹಾಂ
ಅಲ್ಲಿಗೆ ಹೋಗೋ ತನಕ ಪಾಪ ಎನರ್ಜಿ ಪೂರ್ತಿ ಡ್ರೈನ್ ಆಗಿ ಭಾಳ ಕಷ್ಟ ಆಗಿತ್ತು.
ಹಾಂ.
ಅಂತೂ ಇಂತೂ ನಾವು ಆ ಭೋಜವಾಸದ ಅದು ರಾಮ ಬಾಬಾ ಆಶ್ರಮ ಅಂತಲೇ ಏನು ಹೇಳ್ತಾರೆ, ಅದೊಂದು ಆಶ್ರಮ ಏನು ಅದು ಒಂದು ಹಂಗಂತ ಹೋದವರಿಗೆ ಊಟ ಬಡಿಸುವ, ಅಲ್ಲಿ ಮಲಗೋದಕ್ಕೆ ಬೇಕಾಗಿರೋ ಸಣ್ಣ ವ್ಯವಸ್ಥೆಗಳನ್ನು ಮಾಡಿಕೊಡುವಂಥ, ಅಂದ್ರೆ ಕಾಮನ್ ಹಾಲು, ಒಂದು ರೂಮು, ಒಂದು ಛತ್ರ,
ಭೋಜವಾಸ. ಹೌದು. ಒಂದು ಛತ್ರ ಅಥವಾ ಚೌಟ್ರಿ, ಉದ್ದ ಲಾಯ. ಹೌದು.
ಅದು ಯಾವುದೋ ಆ ಕಾಲದ ಅಲ್ಲಿ ನಾವೊಂದು ಹೇಳಕ್ಕೆ ಮರ್ತೆ, ನಾವು ಅಲ್ಲಿಂದ ಹೊರಟವರು, ಆ ಲಲಿತಮ್ಮ ಆಶ್ರಮದಿಂದ ಹೊರಟವಲ್ಲ, ಅಲ್ಲಿಂದ ಕಾಡು ಕ್ಷೀಣ ಆಗ್ತಾ ಆಗ್ತಾ ಮರಗಳೆಲ್ಲ ಕುಳ್ಳ ಆಗ್ತಾ ಆಗ್ತಾ ಅಲ್ಲಿ ಇದಾಗ್ತಾ ಆಗ್ತಾ ಆಗ್ತಾ ಕೊನೆಗೆ ಏನಾಗಿದೆ ಅಂತಂದರೆ ನಮಗೆ
ಕುರುಚಲು ಸಸ್ಯಗಳು ಮಾತ್ರ
ಕುರುಚಲು ಸಸ್ಯಗಳು ಇಲ್ಲಿ ಬರೋ ತನಕ, ಈ ಭೋಜವಾಸಕ್ಕೆ ಬರೋ ತನಕ ಕೆಲವೊಂದು ಸಣ್ಣ ಪುಟ್ಟ ಭೋಜ ಮರಗಳನ್ನು ಬಿಟ್ಟರೆ, ಸಣ್ಣ ಪುಟ್ಟ ಅಂತಂದರೆ ಗಿಡವಾಗಿ ಬೊನ್ಸಾಯಿ ಇರುತ್ತಲ್ಲ ಆ ಥರದ್ದು ಬಿಟ್ಟರೆ ಬೇರೆ ಮರಗಳಿಲ್ಲ ಅನ್ನಾಗಿ.
ಭೋಜವಾಸಕ್ಕೆ ಬರುವುದು. ಹೌದು ಹೌದು ಹೌದು
ನಿಮಗೆ ಆ ಭೋಜ ವೃಕ್ಷಗಳ ಬಗ್ಗೆ ಮಾತ್ರ ಹೇಳಬೇಕು. ಈ ನಮ್ಮದು ಭೋಜಪತ್ರ ಮೊದಲೆಲ್ಲ ಬರಿತಿದ್ರು, ನಮ್ಮದು ತಾಳೆಗರಿ ಅಂತೆಲ್ಲ ಹೇಳ್ತಿದ್ವಲ್ಲ ಭೋಜಪತ್ರಗಳದ್ದು, ಆ ಭೋಜ ವೃಕ್ಷಗಳು ಅಲ್ಲಿಂದ ನಮ್ಗೆ ಅದಕ್ಕಾಗಿ ಅದಕ್ಕೆ ಭೋಜವಾಸ ಅಂತ ಹೆಸರು.
ಹೌದು ಹೌದು.
ಅದು ಅಲ್ಲಿ ಬಹುಶಃ ಮೊದಲೆಲ್ಲ ಸ್ವಲ್ಪ ಎತ್ತರ ಇರ್ತಿತ್ತೇನೋ, ಇತ್ತೀಚೆಗೆ ಈ ತಾಪಮಾನ ಏರ್ತಾ ಏರ್ತಾ ಅವೆಲ್ಲ ಡ್ವಾರ್ಫ್ ಆಗಿ ಅಲ್ಲಿ ಕಲ್ಲು ಮಣ್ಣು ಮೇಲ್ಮಣ್ಣು ಕೊರೆದು ಹೋಗಿ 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 ಮಣ್ಣು ಸಾಲದೇನೆ ಅವೆಲ್ಲ ಕುಳ್ಳಾಗಿದ್ದಾವೆ.
ಹಾಂ, ಕರೆಕ್ಟ್.
ಅಲ್ಲಿ ಆ ಆಶ್ರಮಕ್ಕೆ ಹೋದ್ವಿ. ಆಶ್ರಮದಲ್ಲಿ ಹೋಗಿ ಕೇಳಿದ್ವಿ ಹೀಗೆ ಅಂತೇಳಿ. ಅವರು ಒಂದು ಕಾಮನ್ ಹಾಲು, ನಮ್ಗೆ 6 ಜನಕ್ಕೆ ಬೇಕಾಗುವಂಥ ಒಂದು ಕಾಮನ್ ಹಾಲು ಇತ್ತು.
ಅಲ್ಲಿ ಏನಾಗುತ್ತೆ ಅಂತಂದರೆ ಜನದ ಹೋಗೋರ ಸಂಖ್ಯೆ ಎಷ್ಟು ಅಂತ ಯಾರಿಗೂ ಗೊತ್ತಿರಲ್ಲ, ಎಷ್ಟು ಜನ ಉಳಿತಾರೆ ಅಂತಲೂ ಯಾರಿಗೂ ಗೊತ್ತಿಲ್ಲ.
ಕರೆಕ್ಟ್.
ಎಷ್ಟೋ ಜನ ಭಾಳ ಇವರು ಬೆಳಗ್ಗೆ 5:30ಗೆ ಹೊರಟು ಗೋಮುಖಕ್ಕೆ ಹೋಗಿ ಮತ್ತೆ ವಾಪಸ್ ಬರೋರು ಕೂಡ ಇದ್ದಾರೆ, ಯಂಗ್ಸ್ಟರ್ಸು.
ಹ್ಞೂ
ಈ ನಾವೆಲ್ಲ ಸ್ವಲ್ಪ ವಯಸ್ಸಾದವರು ಇದ್ವಿ, 60 ದಾಟದವರು ನಾವೊಂದು ಇಬ್ಬರು ಇದ್ವಿ, 3 ಜನ ಇದ್ವಿ, ಇನ್ನು ಉಳಿದವರು 50 ದಾಟದವರು ಇದ್ದರು ಹೀಗೆ.
ಹ್ಞೂ
ಹಾಗಾಗಿ ನಾವು ಅಲ್ಲಿ ಉಳ್ಕೊಳ್ಳುವಂಥ ಒಂದು ಇದನ್ನು ಮಾಡಿದ್ವಿ ಭೋಜವಾಸದಲ್ಲಿ. ಬಟ್ ಭಾಳ ಮಜಾ ಏನು ಅಂದರೆ, ನಾವು ಅವತ್ತು ಅಲ್ಲಿ ಹೋಗಿ ಒಂದು ಅರ್ಧ ಗಂಟೆ ಆದ ತಕ್ಷಣ ಎಲ್ಲಿ ಇದ್ಲಲ್ಲ ಆ ಮಗಳು, ತಾಯಿನ ಆ ಪೋರ್ಟರ್ ಕೈಗೆ ಆರೈಕೆ ಮಾಡ್ತಿದ್ದ ಮಗಳು, ಪೋರ್ಟರ್ನ ಒತ್ತಾಯಕ್ಕೆ ಅವನ ಜೊತೆಗೆ ಅದೇ ದಾಬಾದಲ್ಲಿ ತಾಯಿಯನ್ನು ಬಿಟ್ಟು ಅವಳು ಅಲ್ಲಿ ಬಂದ್ಲು ಉಳ್ಕೊಳ್ಳೋಕ್ಕೆ.
ಹಾಂ ಆರೈಕೆ ಮಾಡ್ತಾ ಇದ್ದಂಥ ಹಾಂ
ನಮ್ಗೆ ಆಶ್ಚರ್ಯ ಇತ್ತು, ಏನಮ್ಮ ನೀವು ನಿಮ್ಗೆ ಮತ್ತೆ ಅವಳು ಹೇಳ್ತಿದ್ಲು, ನನಗಂತೂ ಇಂಟ್ರೆಸ್ಟೇ ಇರಲಿಲ್ಲ ಈ ಬರೋಕ್ಕೆ, ನಮ್ಮ ಅಮ್ಮನ ಒತ್ತಾಯಕ್ಕೆ ಬಂದಿದ್ದೀನಿ ಅಂತ ಕೂಡ ಒಂಥರ ಬೈಕೋತಿದ್ಲು. ಏನು ಅಂತ ಇದ್ದೆ, ಅಯ್ಯೋ ಮತ್ತು ನೋಡಿ ನಮ್ಮಮ್ಮ, ನಾನಂತೂ ಹೋಗೋಕ್ಕಾಗಲ್ಲ, ನೀನಾರು ಹೋಗ್ಬಾರೆ ನೀನಾರು ಹೋಗ್ಬಾರೆ ಅಂತೇಳಿ ನನಗೆ ಇನ್ನಿಲ್ಲದ ಚಿತ್ರಹಿಂಸೆ ಮಾಡಿದ್ರು. ಕೊನೆಗೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಕೊನೆಗೆ ಅವಳದೊಂದು ಈ ಮಾತನ್ನು ನನಗೋಸ್ಕರ ನೀನು ಹೋಗಿ ನೋಡ್ಕೊಂಬರ್ಬೇಕು, ನನಗೋಸ್ಕರ ಹೋಗಿ ನೋಡ್ಕೊಂಬರ್ಬೇಕು ಅಂತೆಲ್ಲ ಒತ್ತಾಯ ಮಾಡಿಬಿಟ್ಲು ಕಣ್ರಿ.
ಕೊನೆಯ ಆಸೆ ಈಡೇರ್.
ಭಾಳ ಬೇಜಾರಾಯಿತು, ಅದಕ್ಕೋಸ್ಕರ ಬಂದೆ. ಈಗ ನಾನು ಬೆಳಗ್ಗೆ ಎಷ್ಟೊತ್ತಿಗೆ ಹೋಗೋದು, ಹೇಗೆ ಮಾಡೋದು ಏನೋ ಗೊತ್ತಿಲ್ಲ ಅಂತ. ಸರಿ ಬಂದಿದ್ದೀರಲ್ಲ ಹೇಗುವ, ಬಿಟ್ಬಿಡಿ, ಹೋಗಿ ನೋಡ್ಕೊಂಡು ಬೆಳಗ್ಗೆ ಹೋಗಿ ತಾಯಿಗೂ ಸಮಾಧಾನ ಆಗುತ್ತೆ ಅಂದಮೇಲೆ ಮತ್ತದ್ರ ಯೋಚನೆ ಮಾಡಬೇಡಿ ಅಂತ ಹೇಳೋದು ಏನು ಮಾಡೋದು ಆಯಿತು. ನಾವು ನಮ್ಮದೇನಿತ್ತು ಅಂತಂದರೆ, ಮರುದಿನ ಬೆಳಿಗ್ಗೆ ಗೋಮುಖಕ್ಕೆ ಹೋಗಿ ಅಲ್ಲಿಂದ 5 ಕಿಲೋಮೀಟ್ರ್ ಅದೇ ತಪೋವನಕ್ಕೆ ಹೋಗಬೇಕು ಅಂತಿತ್ತಲ್ಲ, ಹಾಗಾಗಿ ಅಂತೂ ರಾತ್ರಿ ಏನೋ ಇದು ಮಾಡಿದ್ವಿ.
ಕರೆಕ್ಟ್.
ಅಲ್ಲಿ ಈ 10,000 ಅಡಿ ಮೇಲೆ ಹೋದ್ಮೇಲೆ ನಿಮ್ಮ ಫುಡ್ಡು ಭಾಳ ಕಷ್ಟ, ನಮ್ಗೆ ಸೇರೋದೇ ಇಲ್ಲ.
ಹೌದು,
ಅದು ಏನಾದ್ರು ಲಿಕ್ವಿಡ್ ಫುಡ್ ಒಂಚೂರು ಪಾರು ಇದು ಮಾಡ್ಬೋದು ವಿನ ಅನ್ನ ಗಿನ್ನ ಅಥವಾ ಅವ್ರದ್ದು ಪರೋಟ ಇದು ಕೊಡ್ತಾರಲ್ಲ, ನಮಗಂತೂ ತಿನ್ನೋಕ್ಕೆ ಆಗಲ್ಲ. ಏನೋ ಒತ್ತಾಯಕ್ಕಾಗಿ ಒಂಚೂರು ಪಾರು ತಿಂದಂತೂ ರಾತ್ರಿ ಮಲ್ಕೊಂಡ್ವಿ. ಅಲ್ಲಿ ಮಲಗಿದ್ದು ನಮಗೊಂದು ಕೋಣೆ ಥರ ಕೊಟ್ಟಿದ್ರು, ಅದರಲ್ಲಿ ಎಲ್ಲೋ ಸಣ್ಣದು ಇಟ್ಟೇ ಆಗ್ಲದ ಕಿಟಕಿ, ಅಲ್ಲಿ ಕಿಟಕಿನೂ ಇರಲ್ಲ. ಯಾಕೆ ಅಂತ ಕೇಳಿದ್ರೆ ಆ ತಣ್ಣನ ಗಾಳಿಗೆ ಇದಾಗ್ಬಿಡುತ್ತೆ ಅಂದ್ಕೊಂಡು ಒಳಗಡೆ ಇಲಿ ಕಾಟ ಎಲ್ಲ ಮಾಡಿ ಆ ಇದರಲ್ಲಿ ಮಲ್ಕೊಂಡ್ವಿ.
ಕರೆಕ್ಟ್ ಕರೆಕ್ಟ್.
ರಾತ್ರಿ ಬೆಳಗಾಗೋದು ಹೇಗೋ ಏನು ಅನ್ನೋ ಅಷ್ಟು ಉಸಿರು ಕಟ್ತಿತ್ತು. ನಮ್ಮ ಐಡಿ ಗಣಪತಿ ಅಂತೂ ತಾನು ತೀರೋಗ್ಬಿಡ್ತೀನಿ, ನಾನು ಬದುಕದೇ ಇಲ್ಲ ಇವತ್ತು ಅಂದ್ಕೊಂಡಂತೆ ಉಸಿರು ಕಟ್ಟಿ. ಕೊನೆಗೇನೋ ಗಣಪತಿ ಉಪನಿಷತ್ತು ಹೇಳ್ಕೊಂಡು ಅವನು ಏನೇನೋ ನಂಬಿಕೆಗಳಿದೆ ಅದನ್ನೆಲ್ಲ ಮಾಡ್ಕೊಂಡು ಅಂತೂ ಇತ್ತು. ಅವನು ಬೆಳಗ್ಗೆ 4:30, ನಾನೇನು ಮಾಡಿದೆ ಅಲ್ಲಿ 4:30ಗೆ ಬೆಳಗಾದಂಗೆ ಅನಿಸುತ್ತೆ ಅಂತೇಳಿ, ಇಲ್ಲಿ ಸುತ್ತ ಪರ್ವತಗಳನ್ನೆಲ್ಲ ತೆಕ್ಕೊಳ್ಳೋಕೆ ಒಳ್ಳೆ ಟೈಮು. ನನ್ನ ಹತ್ರ ಆ ಕಾಲದ್ದು ಆ ಮ್ಯಾಗ್ನೆಟಿಕ್ ಟೇಪ್ದು ಕ್ಯಾಮ್ರಾ ಇದಿತ್ತಲ್ಲ, ವಿಡಿಯೋ ಇದನ್ನು ತಗೊಂಡ್ಬಿಟ್ಟಿದ್ದೆ ಒಂದು, ಅದರಲ್ಲಿ ಹಾಂ ಹ್ಯಾಂಡಿಕ್ಯಾಮಲ್ಲಿ ತೆಗಿಬೇಕು ಅಂದ್ಕೊಂಡು 4:30ಗೆ ಎದ್ದು ಹೊರಗಡೆ ಹೋಗ್ತೀನಿ, ನಾನೇ ಎದ್ದಿರೋದು ಅಂತೇಳಿ ನಾನು ನೋಡ್ತೀನಿ.
ಕ್ಯಾಮ್ರಾ ಇತ್ತು, ಹ್ಯಾಂಡಿಕ್ಯಾಮ್.
ನನಗೆ ಆಶ್ಚರ್ಯ ಆಗೋಯ್ತು.
ಹೌದು
ನಮ್ಮ ಯೋಗಾತ್ಮಾನಂದರು ಮತ್ತು ಸುಧರ್ಮ ಚೈತನ್ಯರು ಅಲ್ಲಿ ಆ ಭಾಗೀರಥಿ, ಅಲ್ಲಿ ಭಾಗೀರಥಿ ತುಂಬ ಹತ್ತಿರ, ಅಂದರೆ ಒಂದು 500 ಅಡಿ ಹೋದರೆ ಆ ಕಡೆ ಭಾಗೀರಥಿ ಹರಿತಾ ಇದ್ಲು.
ಹೌದು
ಅಲ್ಲಿ ಹೋಗಿ ಆ ಕೊರಿಯೋದ್ರಲ್ಲಿ ಕೊರಿಯ ಇದರಲ್ಲಿ ಸ್ನಾನ ಮಾಡ್ಕೊಂಡು ವಾಪಸ್ ಸ್ನಾನ ಮಾಡ್ಕೊಂಡು ಈ ಕಡೆ ಬರ್ತಾ ಇದ್ದಾರೆ.
ತೀರ್ಥದಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ.
ನನಗೆ ಆಶ್ಚರ್ಯ, ನಾನೇ ಎದ್ದಿದ್ದೀನಿ, ಭಾಳ ಜೀವನ ಉತ್ಸಾಹ ಇರುವಂಥ ಮನುಷ್ಯ ನಾನು ಇದನ್ನೆಲ್ಲ ತೆಗಿಯೋಕ್ಕೋಸ್ಕರ ನಾನೊಬ್ಬನೇ ಎದ್ದಿರೋದು ಪ್ರಪಂಚದಲ್ಲಿ ಅನ್ನೋ ಅಷ್ಟು ಅಹಂಕಾರದಲ್ಲಿ ಎದ್ದಿದ್ದೆ. ನನ್ನ ಅಹಂಕಾರ ಪೂರ್ತಿ ತಣ್ಣೀರು ಹರ್ಚಿಬಿಟ್ರು. ಯಾಕಂದ್ರೆ ಅವರೇ ತಣ್ಣೀರು ಹರ್ಚ್ಕೊತಾ ಇದ್ರು ಮೈಗೆ, ಆ ಕೊರಿಯ ತಣ್ಣೀರನ್ನ ನೋಡಿದೆ. ಆಮೇಲೆ ಏನು ಮಾಡಿದ್ರು ಅವ್ರು ಬಂದವರೇ ನನ್ನ ಹತ್ರ ಯೋಗಾತ್ಮನಂದ್ರೆ ಹಾಗೆ ನೇರ ಮಾತು, ತಪೋವನಕ್ಕೆ ನೀವು ಬರೋರ, ತಪೋವನಕ್ಕೆ ಬರೋರಾದರೆ ನಾವು ಈಗ ಸ್ವಲ್ಪ ಮೊದಲು ನಿಮ್ಮನ್ನು ಬಿಟ್ಟು ನಾವು ನಮ್ಮ ಜೊತೆಗೆ ಬರಬೇಕು, ನಾವು 3 ಜನ ಹೊರಟು ಬಿಡಬೇಕು. ಇಲ್ಲ ಈ ಹೆಂಗಸರು ಅಲ್ಲೆಲ್ಲ ತಪೋವನಕ್ಕೆ ಬರೋಕ್ಕಾಗೋದಿಲ್ಲ, ನಾವು ಅವರು ಇದಕ್ಕೆ ಹೋಗಿ ಬರಲಿ, DD Sharma ಬರಲ್ಲ ಅಂತ ಹೇಳಿದ್ರು.
ಕರೆಕ್ಟ್.
ಹಾಗಾಗಿ ಈ ನಾವು ಹೋಗಿ ಅಲ್ಲಿಗೆ ಹೋಗ್ತೀವಿ, ನೀವು ಬರೋದಾದ್ರೆ ತಕ್ಷಣ ಹೊರಡಬೇಕು.
ಗೋಮುಖಕ್ಕೆ ಹೋಗಿ ಅಲ್ಲಿಂದ ತಪೋವನಕ್ಕೆ ಹೋಗ್ತೀವಿ.
ಗೋಮುಖಕ್ಕೆ ಹೋಗಿ ಅಲ್ಲಿಗೆ ಹೋಗೋದು ನಾವು, ಇವರೆಲ್ಲ ಆಮೇಲೆ ಗೋಮುಖಕ್ಕೆ ಹೋಗಿ ಬಂದು ಇಲ್ಲೇ ಇರ್ತಾರೆ, ನಾವು ಅಷ್ಟೊತ್ತಿಗೆ ಬಂದು ಸೇರ್ಕೊಳ್ಳೋಣ ಅಂತೇಳಿ.
ಹೌದು. ಹ್ಞೂ ಹ್ಞೂ
ಇಷ್ಟೆಲ್ಲ ಹೇಳಿರೋ ಆ ಮನುಷ್ಯ ಇಡೀ ಹಿಂದಿನ ದಿನ ಏಕಾದಶಿ ಅವರು ಒಂದು ತೊಟ್ಟು ನೀರು ಬಾಯಿಗೆ ಹಾಕಿರಲಿಲ್ಲ.
ಹ್ಞೂ ಉಪವಾಸ.
ಅವ್ರ ಎನರ್ಜಿ ನೋಡಿ, ಅವ್ರಿಗೆ ಇದಿಲ್ಲ. ಬೆಳಗ್ಗೆ ಸ್ನಾನ ಮಾಡ್ಕೊಂಬಂದು ನಾವು ಹೊರಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಹೊರಡ್ತಿದ್ದೀವಿ ಅಂತ ಯಾರೋ ನಮ್ಮ ಜೊತೆಗೆ ಬಂದಿರೋ 16-20 ವರ್ಷದ ಹುಡುಗರು, ನಾವು ಹೋಗಿ ಬರ್ತೀನಿ ನಾನು ಅಂತ ಹೇಳೋ ಅಷ್ಟು ಖುಷಿಯಲ್ಲಿ ಹೇಳ್ತಾ ಇದ್ದಾರೆ. ಸರಿ, ಅಯ್ಯೋ ಜಗತ್ತಲ್ಲಿ ಚೈತನ್ಯ ಯಾರ್ಯಾರ್ದು ಹೇಗೆ ಇರುತ್ತೆ, ನಮ್ಮ ಹತ್ರ ಅಂತೂ ಆಗಲ್ಲ ಅಂತ ನಾನು ಒಂದ್ಸರಿ ಮನಸ್ಸು ಮಾಡೋಕ್ಕೆ ಹೋದೆ.
ಹಾಂ
ಕೊನೆಗೆ ನಾನು ನಮ್ಮ ಮನೆಯವರು ಇಬ್ಬರು ಹೋಗಿದ್ದೀವಿ ಅಲ್ವ, ನಾವು ಒಬ್ಬನೇ ಹೋಗಿ ಅದನ್ನು ನೋಡ್ಕೊಂಬರೋದೇನು ಬೇಡ ಅಂದೆ.
ಹ್ಞೂ
ಇಲ್ಲ ಸ್ವಾಮೀಜಿ ನೀವು ಹೋಗಿ ಬನ್ನಿ ಸ್ವಾಮೀಜಿ ಹೀಗಿದೆ ಅಂತಂದೆ. ಒಬ್ಬ ಅವಕಾಶ ಜೀವನದಲ್ಲಿ ನೋಡಿ ಧೈರ್ಯ ಮಾಡಿ ಅಂದರು. ನಾನು ಅನುಮಾನ ಮಾಡಿ ಅನುಮಾನ ಮಾಡಿ ಕೊನೆಗೆ ಹೋಗಲಿಲ್ಲ ನಾನು.
ಹಾಂ
ಅವರು ಇಬ್ಬರು ಹೊರಟೇ ಬಿಟ್ರು ಮುಂದೆ. ನಾವು ಅಲ್ಲಿಂದ ಬೆಳಗ್ಗೆ ಹೊರಡಬೇಕು, ಏನಾದ್ರು ತಿಂಡಿ ತಿನ್ನಬೇಕು ಅನ್ನೋಷ್ಟೊತ್ತಿಗೆ ಆ 30, ಯಾಕೆ ಅವಳ ಬಗ್ಗೆ ಹೇಳ್ತೀನಿ ಅಂದ್ರೆ ಒಂದು ಇಂಟ್ರೆಸ್ಟಿಂಗ್ ಇದಿದೆ.
ಕರೆಕ್ಟ್.
ಅವಳು ತಾನು ಸರ್ ನಾನು ಒಬ್ಬಳೇ ಹೋಗಿ ಬಂದ್ಬಿಡ್ತೀನಿ, ನಾನು ಏನೋ ತಿಂದೆ ಇವ್ರು ಕೊಟ್ಟರು, ನಾವು ಹೊರಡ್ತಿದ್ದೀನಿ ಅಂತ ಆ ಅಮ್ಮ ಒಂದು ಬ್ಯಾಗ್ ಇದನ್ನು ಹಾಕ್ಕೊಂಡು ಪ್ಯಾಕ್ ಹಾಕ್ಕೊಂಡು ಹೊರಟ್ಬಿಟ್ರು.
ಹ್ಞೂ
ಎಲ್ಲಿಗೆ? ಗೋಮುಖಕ್ಕೆ. ಅಲ್ಲಿಂದ 5 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕು ಇನ್ನು.
ಕರೆಕ್ಟ್.
ಇದು 16 ಕಿಲೋಮೀಟ್ರ್ ಹತ್ರ ಬಂದಿದ್ವಿ ನಾವು ಭುಜವಾಸಕ್ಕೆ. ಅಲ್ಲಿಂದ 11 ಮೊದಲು, ಆಮೇಲೆ 5, 16, ಇನ್ನು 5 ಉಳಿದಿದ್ರು.
5, 16. ಹ್ಞೂ
ಅದಕ್ಕೆ ನಮ್ಗೆ ಆಶ್ಚರ್ಯ ಆಯಿತು. ಆ ಹೆಣ್ಮಗಳು ಪರವಾಗಿಲ್ಲ, ತಾಯಿ ಆಸೆನ ಅಕಸ್ಮಾತ್ ಬೈಕೊಂಡ್ರು, ಬೈಕೊಳ್ಳೋದು ಸಹಜ ಆ ವಯಸ್ಸಲ್ಲಿ, ಹೋಗ್ತಿದ್ದಾಳಲ್ಲ ಅಂತ ಖುಷಿ ಆಯಿತು.
ಕರೆಕ್ಟ್. ಹ್ಞೂ
ಆಯ್ತಮ್ಮ ಹೋಗಿ ಬನ್ನಿ ಅಂತ ಹೇಳಿದ್ವಿ. ಅವಳು ಹೊರಟ್ಲು, ನಾವೆಲ್ಲ ಸ್ವಲ್ಪ ನಿಧಾನವಾಗಿ ಹೊರಟ್ವಿ. ಅವಳು ಹೋಗಿ ಬರೋದಕ್ಕಿಂತ ನಾವು ಹೊರಡೋದು ಒಂದೂವರೆ ಗಂಟೆ ಲೇಟ್ ಆಯಿತು. ನಾವು ಅಲ್ಲಿ ಮೈಯೆಲ್ಲ ಒರೆಸ್ಕೊಂಡು ಎಲ್ಲ ಮಾಡಿ ಮಾಡ್ಕೊಂಡು ಹೊರಡ್ಬೇಕಲ್ಲ, ಶೌಚಗಳೆಲ್ಲ ಮುಗಿಬೇಕಲ್ಲ, ಆಮೇಲೆ ತಿಂಡಿ ತಿಂದು ಎಲ್ಲ ಹೊರಟ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಮಗೇನು ಬೇರೆ ಇದಿರಲಿಲ್ಲ, ನಾವು ವಾಪಸ್ ಬಂದು ಉಳ್ಕೊಳ್ಳೋದು ಅನ್ನುವಂಥ ಮನಸ್ಥಿತಿಯಲ್ಲಿದ್ದವರು.
ಕರೆಕ್ಟ್.
ನಾವು ಹೋದ್ಲು, ನಾವು ತಿಂಡಿ ತಿಂದು ನಾವು ಹೊರಟ್ವಿ. ನಾವು ಶರ್ಬತ್ತು ಗಿರ್ಬತ್ತು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಅಲ್ಲಿಗೆ ಮುಂದೆ ಬೇಕಲ್ಲ, 5 ಕಿಲೋಮೀಟ್ರ್ ಅಂದರೆ ಇನ್ನು ಕಷ್ಟ ಅನ್ನೋದೊಂದು ಇದಿತ್ತು.
ಹೌದು,
ಮತ್ತು ಅಲ್ಲಿಂದ ಮುಂದಿನ ದಾರಿ ಇದೆಯಲ್ಲ, ಭಾಗೀರಥಿಯ ಪಕ್ಕದಲ್ಲೂ ಹೋಗಬೇಕು ನಾವು.
ಇನ್ನೂ ದುರ್ಗಮ.
ಆ ಭಾಗೀರಥಿಯ ಪಕ್ಕದಲ್ಲಿ ಪೂರ್ತಿ ಕಲ್ಲು, ಅದು ಆ ಗ್ಲೇಷಿಯರ್ ಒಳಗಡೆಯಿಂದ ಬಂದಿರೋ ಕಲ್ಲು ಉದ್ದಕ್ಕೂ ಅದು ಬಿತ್ಕೊಂಡು ಹೋದಂಗೆ ಇದೆ ಅಲ್ಲಿ.
ಕರೆಕ್ಟ್.
ಅದು ನಾವು ಹೋಗಿ ಅಲ್ಲೊಂದು ಜಾಗದಲ್ಲಿ ಕೂತು ಸುಮಾರು ಒಂದು 2-3 ಕಿಲೋಮೀಟ್ರ್ ಹೋದ್ವಿ ನಾವು. ಆ ಕಿಲೋಮೀಟ್ರ್ ಕೊಡೋದಕ್ಕೆ ಬಾಯಾರಿಕೆ ಸಿಕ್ಕಾಪಟ್ಟೆ ಆಯಿತು. 8 ಗಂಟೆ ಆಗಿತ್ತು ನಾವು ಹೊರಡೋದು.
ಹ್ಞೂ.
10 ಗಂಟೆ ಅಂದರೆ ನಿಮ್ಗೆ ಆ ಬಿಸಿಲು ಅಲ್ಲಿ ಶೀತಲ ಮರುಭೂಮಿ ಅದು, ಮೇಲ್ಗಡೆಯಿಂದ ನೇರವಾಗಿ ಇದು ಬೀಳುತ್ತೆ.
ಮತ್ತೆ ಬಿಸಿಲು. ಕರೆಕ್ಟ್ ಕರೆಕ್ಟ್.
ಗ್ಲೇಷಿಯರ್ ಇದೆ, ಆ ಕಡೆ ಈ ಕಡೆಗೆ ಇದು ಪರ್ವತಗಳಿದೆ ದೂರ ದೂರದಲ್ಲಿ, ಅದ್ರ ಮರ ಗಿಡಗಳು ಅನ್ನೋದೇ ಇಲ್ಲಲ್ಲ, ಸುಸ್ತಾಗಿತ್ತು.
ಹ್ಞೂ. ನೆರಳಿಲ್ಲ.
ನಾವು ಅಲ್ಲಿ ಕೂತು ಶರಬತ್ತು ಮಾಡ್ಕೊಂಡು ಇದು ಮಾಡಬೇಕು ಅಂತೇಳಿ ಕೂತಿದ್ವಿ. ಈ ಹೆಂಗಸು ವಾಪಸ್ ಬಂದ್ಲು, ನೋಡ್ಕೊಂಡು ವಾಪಸ್ ಬಂದ್ಲು. ನಾವು ಕರೆದ್ವಿ, ಕರೆದ್ಬಿಟ್ಟು ಬಾರಮ್ಮ ಇದು ಶರ್ಬತ್ತು ಕುಡಿದ್ವಿ. ಅಯ್ಯೋ ಬೇಕು ಸಾರು ಕೊಡಿ ಕೊಡಿ ಅಂತೇಳಿ 2-3 ಲೋಟ ಕುಡಿದ್ಲು ಪಾಪ. ಕುಡಿದ ಮೇಲೆ ನಾನು ನನ್ನ ತಾಯಿಗೆ ತುಂಬ ದೊಡ್ಡ ನಮಸ್ಕಾರ ಮಾಡ್ತೀನಿ ಸರ್, ನಾನು ಕಳ್ಕೊಂಬಿಟ್ಟಿದ್ದೆ ಜೀವನದಲ್ಲಿ, ಇದರಲ್ಲೆಲ್ಲ ಅರ್ಥವೇ ಇಲ್ಲ ಅನ್ಕೊಂಡಿದ್ದೆ.
ಹ್ಞೂ.
ಗೋಮುಖ ಅದೇನು ಗ್ಲೇಷಿಯರು ಫೋಟೋ ನೋಡಿದ್ದೆ, ಅದರಲ್ಲಿ ಏನಿದೆ ಅದನ್ನು ಯಾಕೆ ಹೋಗಿ ನೋಡಬೇಕು ಅಂತ ನಾನು ಇಲ್ಲಿ ಬಂದು ನೋಡಿದ್ನಲ್ಲ ಸರ್, ನನ್ನ ಜೀವನ ಪಾವನ ಆಗೋಯ್ತು.
ಅಬ್ಬಾ
ಮತ್ತು ನನ್ನ ತಾಯಿ ಬಗ್ಗೆ ನನಗೆ ಅಪಾರವಾದ ಗೌರವ ಬಂತು. ಅವಳು ಯಾಕೆ ಬಂದಿದ್ದಾಳೆ ಗೊತ್ತಾ ಸರ್, ಅವಳಿಗೆ ತಾನು ಬರಬೇಕು ಅನ್ನೋದಕ್ಕಿಂತಲೂ ಹೆಚ್ಚಿಗೆ ನನಗಿದನ್ನು ತೋರಿಸ್ಬೇಕು ಅಂತ ಇತ್ತು.
ಅಬ್ಬಾ, ನನಗೆ
ನನ್ನ ತಾಯಿ ಮನಸ್ಸು ಎಷ್ಟು ದೊಡ್ಡದು ಸರ್, ನಾನು ಇದನ್ನು ಜೀವನದಲ್ಲೇ ನೋಡ್ತಿರ್ಲಿಲ್ಲ. ಅಕಸ್ಮಾತ್ ನಮ್ಮ ಅಮ್ಮ ಹೋಗ್ಬಿಟ್ಟಿದ್ರೆ ನಾನು ಖಂಡಿತ ನಾನಾಗಿ ಬರ್ತಿರ್ಲಿಲ್ಲ. ಈಗ ನಾನು ನಿಮ್ಮ ಹತ್ರ ಮಾತು ಕೊಡ್ತೀನಿ, ನಾನು ಕನಿಷ್ಠ ಜೀವನದಲ್ಲಿ ಇನ್ನೊಂದು 4-5 ವರ್ಷದೊಳಗಾದ್ರೂ ಒಂದೆರಡು ಸರಿ ಬಂದು ಹೋಗ್ತೀನಿ. ಕೊನೆಗೆ ಆಗುತ್ತೋ ಇಲ್ವೋ ನನ್ನ ಹತ್ರ ಕೂಡ ಸ್ವಲ್ಪ ಸ್ಟೌಟ್ ಆಗಿದ್ದು ಆಗುತ್ತೋ ಇಲ್ವೋ.
ಅಬ್ಬಾ
ಆದರೆ ನನ್ನ ತಾಯಿ ಯಾಕೆ ಕರ್ಕೊಂಬಂದ್ಲು ಅಂತ ಅಮ್ಮಂಗೆ ಎಷ್ಟು ಬೈದು ಅನ್ಯಾಯ ಮಾಡಿಬಿಟ್ಟೆ ಸರ್ ನಾನು. ಆದರೆ ಅದರ ಒಳಗಿನ ಮನಸ್ಸು ಅರ್ಥ ಆಗಲಿಲ್ಲ. ನಮ್ಮ ತಾಯಿ ಮಹದುಪಕಾರ ಮಾಡಿದ್ಲು ನನ್ನ ಬದುಕಿಗೆ ಅಂತ ಹೇಳಿದ್ರು.
ಅಬ್ಬಾ,
ನನಗೆ ಇದು ಭಾಳ ಇದೇನಾಗಿದ್ದು ಅಂತಂದರೆ ಎರಡು ಅರ್ಥ ಆಯಿತು. ಗೋಮುಖ ನಿಜವಾದ ತಾಯಿಯ ಗೋಮುಖವನ್ನು ಅವಳಿಗೆ ಪರಿಚಯ ಮಾಡ್ತು.
ಕರೆಕ್ಟ್.
ತಾಯಿಯ ಒಳಗಿರುವಂಥ ಆ ಹೃದಯ ಇದೆಯಲ್ಲ, ತಾಯಿ ಹೃದಯ ಅವಳಿಗೆ ಗೊತ್ತಾಗಲಿಲ್ಲ.
ಅದು ನಿಜವಾದ
ಅವಳಿಗೆ ಆ ತಾಯಿಗಿದ್ದಿದ್ದು ತನ್ನ ಮಗಳಿಗೆ ತೋರಿಸ್ಬೇಕು, ಇವರೆಲ್ಲ ಮುಂದೆ ನೋಡೋದೇ ಇಲ್ಲ, ಬೆಂಗಳೂರಲ್ಲಿ ಅದು ಅವ್ರದ್ದೇ ಆದ ಇದರಲ್ಲಿ ಮುಳುಗಿ ಹೋಗ್ಬಿಡ್ತಾರೆ, ಇಂಥದ್ದನ್ನೆಲ್ಲ ತೋರಿಸ್ಬೇಕು ಅನ್ನೋಂಥದ್ದು.
ಯಾಂತ್ರಿಕ ಜೀವನದಲ್ಲಿ.
ನೋಡಿ, ನಮ್ಮೂರಿಗೆ ಯಾತ್ರೆ ಪುಣ್ಯ ಪಾಪದ ಕಲ್ಪನೆಗಿಂತಲೂ ಜಾಸ್ತಿ ಇದ್ದಿದ್ದು ಅದೊಂದು ಅಪಾರವಾದ ನೆಮ್ಮದಿಯನ್ನು ಕೊಡುತ್ತೆ ಮನಸ್ಸಿಗೆ.
ಕರೆಕ್ಟ್
ಹೋಗಿ ಒಂದು ಎಷ್ಟೋ ಕಾಲ ತನಕ ಅದರ ನೆನಪು ಆದಾಗೆಲ್ಲ ನಮಗೆ ಅದು ಒಂಥರ ಸ್ಫೂರ್ತಿಯನ್ನು ತುಂಬುತ್ತೆ ಅನ್ನುವಂಥದ್ದು ಒಂದು ಯಾತ್ರೆ ಅಂತ ತಕ್ಷಣ ನಮಗೆ ಯಾತ್ರೆಗೆ, ಜಾತ್ರೆಗೆ, ಇದು ಪ್ರವಾಸಕ್ಕೆ ಎಲ್ಲದಕ್ಕೂ ಬೇರೆ ಬೇರೆ ಮೌಲ್ಯಾಂಕನ ಮಾಡಿದ್ದಾರೆ ನಮ್ಮವರು.
ಕರೆಕ್ಟ್.
ಇಲ್ಲಿ ಆ ತಾಯಿ ನಮಗೊಂದು ದೊಡ್ಡ ಉದಾಹರಣೆ. ಗೋಮುಖಕ್ಕೆ ಯಾರು ಹೋಗಬೇಕು ಅಂತ ಯಾರು ಪ್ರಶ್ನೆ ಮಾಡಿದ್ರೆ ನನಗೆ ಈ ಉದಾಹರಣೆ ಕಾಣ್ತು. ಅದಕ್ಕೋಸ್ಕರ ಇದನ್ನು ಆ ಹೆಂಗಸನ್ನು ನಾನು ಮತ್ತೆ ಮತ್ತೆ ಉಲ್ಲೇಖಿಸ್ತೇನೆ
ಮತ್ತೆ ಆ ಅನುಭವ ಜೀವನದ ಡಿಪ್ರೆಷನ್ನಿನ ಹಂತದಲ್ಲೆಲ್ಲ ಮತ್ತೆ ನಮ್ಮನ್ನ ವಾಪಸ್ಸು
ಮಾಡುತ್ತೆ. ಅದು ಆ ಹೆಂಗಸು ಅಂದರೆ ಮಗಳು ಹೇಳಿದ್ಲು, ಅಲ್ಲ ನಾನು ಏನು ಮಾಡ್ತಿದ್ದೆ ಬೆಂಗಳೂರಲ್ಲಿ, ನಾನು ಕಾಲೇಜಿಗೆ ಹೋಗ್ತಿದ್ದೆ ಬರ್ತಿದ್ದೆ, ಅವಳು ಕಾಲೇಜ್ ಲೆಕ್ಚರ್, ಅವಳು ಕೂಡ ಕಾಲೇಜಿಗೆ ಹೋಗ್ತಿದ್ದೆ ಬರ್ತಿದ್ದೆ, ಇದಿಷ್ಟೇ ಪ್ರಪಂಚ, ಬೆಂಗಳೂರಿನ ಬಿಲ್ಡಿಂಗ್ಗಳಲ್ಲೇ ನನ್ನ ಜೀವನ ಕಳೀತಿತ್ತಲ್ಲ ಸರ್.
ಜೀವನೋತ್ಸಾಹಕ್ಕೆ ಮರಳಿಸುತ್ತೆ. ಕರೆಕ್ಟ್.
ಇದು ನೋಡಿದ್ರಿಂದ ನಂಗೆ ಏನಿಸ್ತಿದೆ ಅಂದರೆ ಪ್ರತಿ ವರ್ಷ ಹಿಮಾಲಯಕ್ಕೆ ಬರಬೇಕು ನಂಗೆ, ಇಲ್ಲಿಗೆ ಒಂದು 4-5 ವರ್ಷದಲ್ಲಿ ಒಂದು 2-3 ಸರಿ ಯಾರು ಬರ್ತೀನಿ ಇನ್ನು ಅಂತ ಏನೇನೋ ಹೇಳ್ಕೊತ ಹೇಳ್ಕೊತ ಅದು ಎಷ್ಟು ಆನಂದದಲ್ಲಿ ಇದ್ಲು ಅಂದ್ರೆ ಅವಳು ಜೀವತಿನ ಒಂಥರ ಎಕ್ಸ್ಟಸಿ ಅಂತೀವಲ್ಲ, ಬ್ರಹ್ಮಾನಂದ ಇಲ್ಲ ಅವಳು ಹೆಂಗಸು.